ಶಿವಮೊಗ್ಗ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಎಂ ಶ್ರೀಕಾಂತ್ ನೇತೃತ್ವದಲ್ಲಿ ಸೀರೆ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮವು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದಿದ್ದು, ಸದ್ಭಾವನಾ ಎಜುಕೇಷನ್ ಟ್ರಸ್ಟ್ ಮತ್ತು ಚಾರಿಟಬಲ್ ಟ್ರಸ್ಟ್ ಅವರ ಮುಂದಾಳತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸುಮಾರು 30ಕ್ಕೂ ಅಧಿಕ ಮಹಿಳಾ ಪೌರ ಕಾರ್ಮಿಕರು ಭಾಗಿಯಾಗಿದ್ದು, ಉಡುಗೊರೆಯಾಗಿ ಬಂದ ಸೀರೆಯನ್ನು ಪಡೆದು ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಂ ಶ್ರೀಕಾಂತ್ ಅವರು, ಮಹಿಳಾ ಪೌರ ಕಾರ್ಮಿಕರಿಂದ ಶಿವಮೊಗ್ಗ ನಗರ ಸ್ವಚ್ಛವಾಗಿದೆ. ಮಹಿಳೆಯರು ಕಷ್ಟಗಳನ್ನು ಮೀರಿ ತಮ್ಮ ಕಾರ್ಯಗಳನ್ನು ಪ್ರತಿನಿತ್ಯ ನಿರ್ವಹಿಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರವು ಮಹಿಳಾ ಪೌರ ಕಾರ್ಮಿಕರ ಪರವಾಗಿ ನಿಂತಿದೆ ಅಂತ ಹೇಳಿದರು.
ದೇಶದಲ್ಲಿ ಒಬ್ರು ದೇವರಾಜ ಅರಸು ಅಂತಿದ್ರು, ಕೇಳಿದ್ರ? ದೇವರಾಜ ಅರಸು ಕೇಳಿ.
ಶಿವಕುಮಾರ್ ಅವರು ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಷ್ಟು ಜನ ಆಯ್ತಲ್ಲಿ?
ಅಣ್ಣನ್ ಕಳ್ಸ ಮುಂದೆ ಬರ ನೀನು ಸತ್ತ ಬರ್ರಿ ಅಣ್ಣ ಹಂಗೆ.
ಐದೇ ಬರ್ರಿ.
ನೀವು ಯಾವಾಗಲೂ ಕೂಡ ಪ್ರತಿ ವರ್ಷನೂ ಕೂಡ ನೀವೆಲ್ಲರೂ ಕೂಡ ಎಲ್ಲರ ಮನೆಯದ್ದು ಕಸ ತೆಗೆಯತಕ್ಕಂಥ ಕೆಲಸ ಎಲ್ಲದೂ ಕೂಡ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸರ್ಕಾರದಿಂದ ಕೂಡ ಕಾಯಂ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಜನಕ್ಕೆ ಆಗಿದೆ. ಕೆಲವರಿಗೆ ಡೈಲಿ ವೇಜಸ್ ಅಲ್ಲಿ ನೀವು ಇದ್ದೀರಾ. ಮುಂದಿನ ದಿವಸದಲ್ಲಿ ನೀವೆಲ್ಲರೂ ಕೂಡ ಅದನ್ನ ಆಗ್ತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವೆಲ್ಲರೂ ಕೂಡ ಬಹಳ ಕಷ್ಟಪಡ್ತಕ್ಕಂಥ ಜೀವನ ನಡೆಸ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ಮುಂದೆ ಏನು ಚುನಾವಣೆಯಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥವ್ರು ಒಬ್ಬರು ನಿಲ್ಲಿಸಿ ನೀವು ಗೆಲ್ಸಕ್ಕಂಥ ಕೆಲಸ ಮಾಡಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಿಮಗೆ ಎಲ್ಲ ರೀತಿಯ ಕಷ್ಟ ಗೊತ್ತಿದೆ. ಹಾಗಾಗಿ ನಿಮ್ಮ ಒಂದು ಸಮುದಾಯಕ್ಕೆ ನೀವು ಯಾವಾಗಲೂ ಕೂಡ ನಿಷ್ಠೆ ಇರ್ತೀರಾ ಅಂತ ತಿಳ್ಕೊಳ್ತೀನಿ. ಈಗಾಗಲೇ ಸರ್ಕಾರನೂ ಕೂಡ ನಮ್ಮ ಸಿದ್ದರಾಮಯ್ಯವರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ವರ್ಷದಲ್ಲಿ 12 ದಿವಸ ನಿಮಗೆ ರಜೆ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ನಿಮಗೆ ರಜೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರ ಎಲ್ಲ ರೀತಿ ನಿಮಗೆ ಸೌಲಭ್ಯ ಕೊಟ್ಟಿದ್ದಾರೆ. ಕರೆಂಟ್ ಆಗಲಿ, ನಿಮಗೆ 2000 ರೂಪಾಯಿ ಆಗ್ಬೋದು, ನಿಮಗೆ ರೇಷನ್ ಆಗ್ಬೋದು, ಬಡವರಿಗೆ ಎಲ್ಲದೂ ಕೂಡ ಸೌಕರ್ಯ ಕೊಟ್ಟು ಮೊನ್ನೆನೂ ಕೂಡ ಈ ಒಂದು ರಜೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಕೂಡ ನಮಗೇನು ಉಪಕಾರ ಮಾಡಿರ್ತಾರೋ ಅವ್ರನ್ನ ಮರಿಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರ ನಿಮ್ಮ ಪಾಲಿಗೆ ಯಾವತ್ತೂ ಕೂಡ ಇರ್ತಾರೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತು ನಿಮ್ಮ ಕಷ್ಟನೂ ಕೂಡ ಅವರಿಗೆಲ್ಲ ಗೊತ್ತಿರ್ತದೆ. ಬಡವರ ಕಷ್ಟ ಹೆಚ್ಚು ಸಿದ್ದರಾಮಯ್ಯರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹೆಚ್ಚು ಗೊತ್ತಿರ್ತಕ್ಕಂಥದ್ದು. ಅವರು ನಿಮ್ಮ ಪರವಾಗಿ ನಿಲ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರು ನಮ್ಮ ಪೌರ ಕಾರ್ಮಿಕರಾಗಲಿ, ನಮ್ಮ ಮುನ್ಸಿಪಾಲಿಟಿ ಇರ್ತಕ್ಕಂಥ ಎಲ್ಲ ನೌಕರರ ಪರವಾಗಿ ಇರ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಹೆಣ್ಮಕ್ಳು ನೀವೆಲ್ಲ ಏನಿದ್ದೀರಾ, ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ಎಲ್ಲರನ್ನೂ ಕೂಡ ಓದಿಸಿ, ಚೆನ್ನಾಗಿ ಓದಿಸಿ ಅವರು ವಿದ್ಯಾವಂತರಾಗಬೇಕು. ಯಾಕೆಂದ್ರೆ ಇವತ್ತು ಎಜುಕೇಶನ್ ಕೂಡ ನಮ್ಮ ಮಿನಿಸ್ಟರ್ ಕೂಡ ಎಲ್ಲ ಕಡೆ ಸೌಕರ್ಯಗಳು ಹೆಚ್ಚು ಕೊಟ್ಟಿದ್ದಾರೆ. ಅವರು ವಿದ್ಯಾವಂತರಾದ್ರೆ ನಿಮಗೆ ಮುಂದಿನ ದಿವಸದಲ್ಲಿ ಒಳ್ಳೆ ಒಂದು ಭವಿಷ್ಯ ಸಿಗುತ್ತೆ ಅಂತ ಮಕ್ಕಳಿಗೆ ಹೇಳಕ್ ಇಷ್ಟಪಡ್ತೀನಿ. ನೀವೇನ್ ಕೆಲಸ ಮಾಡ್ತಿದ್ರೆ ನಿಮಗೆ ಇದು ಮೀಸಲಾಗಿ ಮಕ್ಕಳಿಗೆ ಈ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಡಿ. ಅವರು ದೊಡ್ಡ ವಿದ್ಯಾವಂತರಾಗಿ ಅವರು ಲಾಯರ್ ಆಗ್ಬೋದು, ಡಾಕ್ಟರ್, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ಓದಿಸ್ತಕ್ಕಂಥ ಕೆಲಸ ಮಾಡಿ. ನಮ್ಮ ಲಾಯರ್ ಇದ್ದಾರೆ, ನಮ್ಮ ಶ್ರೀಪಾಲ್ LLB ಮಾಡಿಸ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗುತ್ತೆ. ಎಲ್ಲರೂ ಕೂಡ ಸಹಕಾರ ಮಾಡ್ತಕ್ಕಂಥವ್ರು ಇರ್ತಾರೆ. ನಿಮಗೆ ನಿಮ್ಮ ವಾರ್ಡಲ್ಲಿ ಯಾರು ಒಬ್ರು ಸಿಕ್ಕೇ ಸಿಗ್ತಾರೆ. ಅಂಥವ್ರು ಯಾರೋ ನಿಮ್ಮ ಮಕ್ಳುಗಳಿಗೆ ಎಲ್ಲರೂ ಕೂಡ ಅವಕಾಶ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು ನೀವೆಲ್ಲರೂ ಕೂಡ. ಯಾಕೆ ಅಂದ್ರೆ ನೀವೆಲ್ಲರೂ ಪ್ರತಿನಿತ್ಯ ಕಷ್ಟಪಟ್ಟು ಪಟ್ಟು ನೀವು ಮಕ್ಕಳನ್ನ ಸಾಕ್ತಾ ಇದ್ದೀರ. ನಿಮ್ಮ ಮನೇಲಿ ಇರ್ತಕ್ಕಂಥವ್ರು, ನೀವು ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಾಕ್ತೀರ. ಆದ್ರೆ ಅವರಿಗೆ ನೀವು ಎಜುಕೇಶನ್ ಕೊಟ್ರೆ ಮಾತ್ರ, ಬೇರೆ ಏನು ಕೊಡೋದು ಬೇಡ. ಅವರಿಗೆ ವಿದ್ಯೆ ಕೊಟ್ಟು ಅವರಿಗೆ ಒಂದು ಒಳ್ಳೆ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಒಂದು 25 ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದೆ, ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀನಿ. ನಮ್ಮ ಕನಕಾರಿ ನಾಗರಾಜ್ ಹೇಳ್ತಾರೆ, ಇದು ಶ್ರೀನಿವಾಸ ಕಲ್ಯಾಣ ಕೂಡ ನಾವೆಲ್ಲ ಇಡೀ ಊರನ್ನ ಎಲ್ಲ ಸಮಸ್ತ ಜನರ ಜೊತೆಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಉಂಟು. ಆದ್ರೆ ಈ ಪೌರ ಕಾರ್ಮಿಕರ ಜೊತೆಯಲ್ಲಿ ನಾವು ಈ ಕೆಲಸ, ಈ ಒಂದು ಕಾರ್ಯಕ್ರಮ ಮಾಡೋದಿದೆಯಲ್ಲ, ಅದು ತುಂಬಾ.